ಕೊರಿಂಥ ಒಂದನೇ ಕೊರಿಂಥ ಹದಿನೈದನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ಯಾಕಂದರೆ ತಾನು ಎಲ್ಲಾ ವಿರೋಧಿಗಳನ್ನು ತನ್ನ ಪಾದಗಳ ಕೆಳಗೆ ಹಾಕಿಕೊಳ್ಳುವ ತನಕ ರಾಜ್ಯವನ್ನಾಳುವುದು ಅವಶ್ಯ. ಮರಣವೇ ಕಡೆ ಶತ್ರುವಾಗಿ ನಿವೃತ್ತಿಯಾಗುವುದು. ದೇವರು ಸಮಸ್ತವನ್ನು ಆತನ ಪಾದಗಳ ಕೆಳಗೆ ಹಾಕಿ ಆತನಿಗೆ ಅಧೀನ ಮಾಡಿದ್ದಾನೆಂಬುದಾಗಿ ಹೇಳಿದೆಯಲ್ಲ. ಆದ್ದರಿಂದ ಎಲ್ಲ ಶತ್ರುಗಳು, ದೇವರಿಗೆ ಶತ್ರು ಯಾರು? ಸೈತಾನ, ಆತನ ಕಾರ್ಯಗಳು. ಎಲ್ಲ ಸೈತಾನನ ಕಾರ್ಯಗಳನ್ನು ಯೇಸು ಕ್ರಿಸ್ತನು ತನ್ನ ಪಾದಗಳ ಕೆಳಗೆ ಹಾಕಿ ಅದನ್ನು ಪಾತಾಳಕ್ಕೆ ದೊಬ್ಬಿದ್ದಾನೆ. ಪಾಪದಿಂದ ನಮಗೆ ಮರಣ ಬಂತು, ಆದರೆ ಯೇಸು ಕ್ರಿಸ್ತನಿಂದ ನಮಗೆ ನಿತ್ಯ ಜೀವ ಸಿಗುತ್ತದೆ. ಯೇಸು ಕ್ರಿಸ್ತನನ್ನು ತಿಳಿದುಕೊಳ್ಳುವುದೇ ನಿತ್ಯ ಜೀವ. ಯೇಸು ಕ್ರಿಸ್ತನ ಮಾತುಗಳನ್ನು, ಆತನ ಆಜ್ಞೆಗಳನ್ನು ತಿಳಿದುಕೊಂಡರೆ ನಮಗೇನಿದೆ? ನಿತ್ಯ ಜೀವವಿದೆ. ಅಲೆಲೂಯ, ಸ್ತೋತ್ರ. ಒಂದ್ ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತೊಂದನೇ ವಚನ. ಆಗ ಯೇಸು ತನ್ನನ್ನು ನಂಬಿದ್ದ ಯೆಹೂದ್ಯರಿಗೆ, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಾದರೆ ನಿಜವಾಗಿ ನನ್ನ ಶಿಷ್ಯರಾಗಿದ್ದು ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು ಎಂದು ಹೇಳಿದನು. ನೋಡ್ರಿ, ದೇವರ ವಾಕ್ಯವನ್ನು ತಿಳಿದುಕೊಂಡರೆ, ದೇವರ ಸತ್ಯವನ್ನು ತಿಳಿದುಕೊಂಡರೆ ನಮಗೆ ಬಿಡುಗಡೆ. ನಾವು ಎಷ್ಟು ಕೋಟಿ ಕೊಟ್ಟರು ನಿತ್ಯ ಜೀವಕ್ಕೆ, ಸ್ವರ್ಗಕ್ಕೆ ಹೋಗಕ್ಕೆ ಸಾಧ್ಯವಿಲ್ಲ. ನಮ್ಮ ಪುಣ್ಯ ಕಾರ್ಯಗಳಿಂದ ಸ್ವರ್ಗವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ. ನಮ್ಮ ಒಳ್ಳೆತನದಿಂದ ಪ್ರವೇಶಿಸಲು ಸಾಧ್ಯವಿಲ್ಲ. ದೇವರ ಕೃಪೆ, ಪ್ರೀತಿ ಮೂಲಕವಾಗಿ ನಾವು ಸ್ವರ್ಗರಾಜ್ಯಕ್ಕೆ ಪ್ರವೇಶಿಸಬಹುದಾಗಿದೆ.